ನಮಸ್ಕಾರ, social TV ಇದು ಸಮಾಜದ ಧ್ವನಿ. ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಆತ್ಮೀಯ ವೀಕ್ಷಕರೇ, ಬೆಂಗಳೂರು ವಕೀಲರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಅವಧಿಯ ಚುನಾವಣೆಯ ಪೂರ್ವಭಾವಿ ಸಭೆ. ಆತ್ಮೀಯ ವೀಕ್ಷಕರೇ, ಬೆಂಗಳೂರು ವಕೀಲರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಈ ಚುನಾವಣೆಯಲ್ಲಿ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ಸಾಮಾನ್ಯ ವರ್ಗದಿಂದ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇರೋರು ಆರ್ ಜಿ ಚೌಹಾಣ್. ಈ ಪೂರ್ವಭಾವಿ ಸಭೆ ಹೇಗೆ ನಡೀತಾ ಇದೆ, ಏನೆಲ್ಲ ವಿಶೇಷತೆ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಈ ಪೂರ್ವಭಾವಿ ಸಭೆಯಲ್ಲಿ ಕೇಂದ್ರ ಬಿಂದು ಚವ್ಹಾಣ್ ಆರ್ ಎಸ್ ರವರು ಅವರ ಈ ಒಂದು ಚುನಾವಣೆಯ ಅಭ್ಯರ್ಥಿಯಾಗಿ, ನಮ್ಮ ನಿಮ್ಮೆಲ್ಲರ ಅಭ್ಯರ್ಥಿಯಾಗಿ ಅವರು ನಮ್ಮ ನಿಮ್ಮೆಲ್ಲರೂ ಕೂಡ ಚಿರಪರಿಚಿತರು ಸಹ. ಅವರು ಹೀಗೆ ಎಲ್ಲ ಒಂದು ಏನು ಸಂಘಟನಾ ಚತುರರು ಕೂಡ ಆಗಿದ್ದಾರೆ. ಸಮರ್ಥವಾಗಿ ನಾವು ಏನು ಈ ಚುನಾವಣೆಯಲ್ಲಿ ನಾವು ಅವ್ರಿಗೆ ಅವ್ರ ಪರವಾಗಿ ನಾವು ಗೆಲ್ಲಿಸ್ಕೊಟ್ಟಾಗ ಅವರು ನಮ್ಮ ಚುನಾವಣೆಯ ಒಂದು ಅವರು ಚುನಾವಣೆಯಲ್ಲಿ ಗೆದ್ದು ಕಾಯ ವಾಚ ಮನಸ ನಮ್ಮ ಸಂಘದ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅಂತ ತಮ್ಮ ತಮ್ಮೆಲ್ಲರಲ್ಲೂ ಕೇಳಿಕೊಳ್ಳುತ್ತಾ, ಈ ಒಂದು ಸಂಘಕ್ಕೆ ಅವರು ನಿರ್ದೇಶಕರಾಗಿ ಚುನಾಯಿತರಾದಲ್ಲಿ ನಮ್ಮೆಲ್ಲ ಒಂದು ಕಾರ್ಯಗಳನ್ನು ಈಡೇರಿಸ್ತಾರಂತ ನಾವೆಲ್ಲರೂ ಕೂಡ ಅವರಿಗೆ ಬೆಂಬಲಿಸುವ ಮುಖಾಂತರ ಅವರನ್ನು ಜಯಶೀಲರಾಗಿ ಮಾಡಿ.
ಚವ್ಹಾಣ್ ಅವರೇನಿದಾರಲ್ಲ, ರಾಜೇಂದ್ರ ಸಿಂಗ್ ಗೋಕುಲ್ ಸಿಂಗ್ ಚವ್ಹಾಣ್, ತಮಗೆ ಅವ್ರ ಹಿನ್ನೆಲೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಅವರು ಮೂಲತಃ ಗುಲ್ಬರ್ಗಾ ಜಿಲ್ಲೆಯವರು. ಅವರ ಜಮೀನುಗಳು ಇವತ್ತು ಕೂಡ ಬಸವ ಕಲ್ಯಾಣದಲ್ಲಿದ್ದಾವೆ. ಇಪ್ಪತ್ತು ಎಂಟು ಸಾವಿರದ ಮುನ್ನೂರ ಐವತ್ತೇಳರಂದು ಅವರು ಜನ್ಮ ತಾಳ್ತಾರೆ. ಸ್ವಾತಂತ್ರ್ಯ ಯೋಧರ ಕುಟುಂಬದಲ್ಲಿ ಜನ್ಮ ತಾಳಿರೋದ್ರಿಂದ ಸಹಜವಾಗಿ ಜಾತ್ಯತೀತ ತತ್ವಗಳು, ಉತ್ತಮ ನಡವಳಿಕೆ, ಎಲ್ಲರನ್ನೂ ಪ್ರೀತಿಸೋ ಗುಣ, ಇವೆಲ್ಲವೂ ಕೂಡ ಸಮಾಗಮವಾಗಿ ನಮ್ಮ ಚ ಚವ್ಹಾಣ್ ಅವರು ನಮಗೆ ಕಾಣ್ತಾರೆ. ಅವ್ರ ಮುಖದಲ್ಲಿ ಮಂದಹಾಸ ನೋಡಿ, ಯಾವುದೇ ಕ್ರೌರ್ಯ, ದುಷ್ಟ ಭಾವನೆ ಅಥವಾ ಅನ್ಯ ತಿರಸ್ಕಾರದ ಭಾವನೆಗಳ ಕಾಣದ ವ್ಯಕ್ತಿತ್ವ ಅವ್ರದ್ದು. ಪ್ರಾಯಶಃ ನಮಗೆ ಇಂಥ ಒಂದು ನಿರ್ದೇಶಕ ಬೇಕಾಗುತ್ತೆ. ಇದನ್ನು ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಯಾಕೆಂದರೆ ಹನ್ನೊಂದು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಲ್ಲಿ ನಿನ್ನೆ ದೊಡ್ಡಮನಿ ಗೊಲ್ಲಾಳು ದೊಡ್ಡಮನಿಯವರದ್ದು ಸಮಾರಂಭ ಕೂಡ ಇಲ್ಲ ಆಯಿತು. ಅವರು ಅತ್ಯಂತ ಯುವಕರಾದರೆ ಇವರು ಅತ್ಯಂತ ಹಿರಿಯರು. ಹೀಗೆ ಒಳ್ಳೊಳ್ಳೆಯವರಿಗೆ ಅವಕಾಶ ಕೊಡುವಂಥ ಸಂದರ್ಭನ ಸೃಷ್ಟಿಸ್ಕೋಬೇಕಾಗ್ತದೆ. ಇಲ್ಲಿ ಬಹುಮುಖವಾಗಿ ಈ ನಮ್ಮ ಬೆಂಗಳೂರು ವಕೀಲರ ಸಹಕಾರ ಸಂಘ ಏನಿದೆಯಲ್ಲ, ಲಾಭದ ವಲಯದಲ್ಲಿ ಗುರುಸ್ಕೊಂಡಿದೆ. ನಾವು ಇಂಥ ಸಂಸ್ಥೆಗಳನ್ನು ಬೆಳೆಸುವಂಥ ಪ್ರಾಮಾಣಿಕರನ್ನ, ದಕ್ಷರನ್ನ, ಪಾರದರ್ಶಕ ವ್ಯಕ್ತಿತ್ವದವ್ರನ್ನ, ಉತ್ತಮ ನಡವಳಿಕೆಯುಳ್ಳವ್ರನ್ನ, ಸಜ್ಜನರನ್ನ, ಸಚ್ಚಾರಿತ್ರ್ಯವಂತರನ್ನ, ಸಹೋದರತ್ವದ ಭಾವನೆಗಳನ್ನು ಹೊಂದಿದವ್ರನ್ನ ನಾವು ಪ್ರತಿನಿಧಿಯಾಗಿ ಆರಿಸ್ಕೋಬೇಕು.
ಇವತ್ತಿನ ದಿನ ನನಗೆ ತುಂಬ ಸಂತೋಷ ಅನ್ನಿಸ್ತಿದೆ. ಯಾಕಂದರೆ ನಾನು ಯಾವುದೇ ಚುನಾವಣೆಯಲ್ಲಿ ಸೀರಿಯಸ್ ಆಗಿ ಭಾಗವಹಿಸಲಿಲ್ಲ. ಇದು ಫಸ್ಟ್ ಚುನಾವಣೆ ನಾನು ಕಂಟೆಸ್ಟ್ ಮಾಡ್ತಾ ಇರೋದು. ನನಗೆ ಕಂಟೆ ಚುನಾವಣೆಯಲ್ಲಿ ಬರಬೇಕು, ಕಂಟೆಸ್ಟ್ ಮಾಡಬೇಕು ಅಂತ ನಿಜಕ್ಕೂ ನೀವು ನಂಬಲಾರದ ಸುದ್ದಿ ಏನಂದರೆ, ನನಗೆ ಈಗ ನಮ್ಮ ಚಾಮರಾಜ ಚಾಮರಾಜ್ ಅಂತವರು ಮತ್ತು ನನಗೆ ಏನೇನು ಈಗ ಇಪ್ಪತ್ತೈದು ವರ್ಷದಿಂದ ನಾನು ಬೆಂಗಳೂರು ಬಂದಾಗ ಇಪ್ಪತ್ತೈದು ವರ್ಷದಿಂದ ಯಾರ್ಯಾರಿಗೂ ನಾನು ಸಹಾಯ ಮಾಡಿದ್ದೀನಿ. All the candidates, Chavan, you have given your services to me, why can't you contest the election? ನೀವು ಬನ್ನಿ, ನಾವು ನಿಮ್ಮನ್ನು ಸಪೋರ್ಟ್ ಮಾಡ್ತೀವಿ, ನಾವು ನಿಮ್ಮನ್ನು ಗೆಲ್ಲಿಸ್ತೀವಿ. ಆ ಆಶ್ವಾಸನೆ ಕೊಟ್ಟ ಮೇಲೆ ಅವ್ರ ಮೇಲೆ ನಂಬಿ ನಾನು ಈ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಭಾಗವಹಿಸ್ಬೇಕಂತ ನಿರ್ಧಾರ ತೊಗೊಂಡೆ. ಅವ್ರು ಎಷ್ಟು ನನಗೆ ಆಶ್ಚರ್ಯ ಆಯ್ತಂದರೆ ಬಿಲೀವ್ ಮಾಡಲಿಕ್ಕಾಗಿಲ್ಲ. ಇಂಥ ಪ್ರಸಂಗ ಬರುತ್ತೆ, ನಾನು ಎಲೆಕ್ಷನಲ್ಲಿ ನಿಲ್ತೀನಿ, somebody will come and will offer me, ಮತ್ತು ನಮ್ಮ ಸಪೋರ್ಟ್ ಮಾಡ್ತಾರೆ ಅನ್ನೋದು ನನಗೆ ವಿಶ್ವಾಸ ಆಗಲಿಲ್ಲ, ಸರ್ಪ್ರೈಸ್. ಹೀಗಾಗಿ ನನಗೆ ಎಲ್ಲರ ಜೊತೆಗೆ ಮತ್ತು ನಾನು ಮಾತಾಡಿದೆ ಎಲ್ಲರ ಜೊತೆಗೆ, ಸರ್ ನಾನು ಸೊಸೈಟಿ ಕಂಟೆಸ್ಟ್ ಮಾಡಬಹುದಾ, ಮಾಡಬಾರ್ದ್ರೆ, ಯಾಕಂದರೆ ನಾನು ಹಿರಿಯ ಅಡ್ವೊಕೇಟು, ಮತ್ತು ಎಲ್ಲರೂ ಅಭಿಪ್ರಾಯ ತೊಗೊಂಡೆ ನಾನು, ಜೂನಿಯರ್ ಆಗಲಿ ಸೀನಿಯರ್ಸ್ ಆಗಲಿ ಎಲ್ಲರಿಗೂ ನಾನು ಕೇಳಿಕೊಂಡೆ. ಇಲ್ಲ ಸರ್, ನೀವು ಸೊಸೈಟಿ ಕಂಟೆಸ್ಟ್ ಮಾಡಿ, ನಾವು ನಿಮ್ಮನ್ನು ಸಪೋರ್ಟ್ ಮಾಡ್ತೀವಿ, ನಿಮ್ಮನ್ನು ಜಯಶೀಲ್ ಮಾಡ್ತೀವಿ ಅಂತೇಳಿ ಒಂದು ನಂಬಿಕೆ ನನಗೆ ಬಂದಾಗ ನಾನು ಈ ಎಲೆಕ್ಷನ್ಗೆ ನಿಲ್ಲಬೇಕಂತೇಳಿ ನಾನು ಡಿಸೈಡ್ ಮಾಡಿದ್ದೆ. ಹಾಗೆಯೇ ಈಗ ಸೊಸೈಟಿಯಲ್ಲಿ ಏನಿದೆ, ಈಗ ಸೊಸೈಟಿ ಯಾವ ಥರ ನಮಗೆ ಬದಲಾವಣೆ ಮಾಡಬೇಕು, ಯಾವ ಥರ ರಿಫಾರ್ಮ್ ಮಾಡಬೇಕು, ಯಾವ ಥರ ನಮ್ಮನ್ನು ಅದನ್ನು ಅಭಿವೃದ್ಧಿಗೆ ತರಬೇಕು, ಅದು ನಾವು ನೆಕ್ಸ್ಟ್ ಟೈಮ್ ಏನಿದೆ ನಾವೊಂದು ಅಜೆಂಡಾನೇ ತಯಾರು ಮಾಡಿದ್ದೀನಿ, ಅದು ನಾನು ನಿಮ್ಗೆ ಪಬ್ಲಿಷ್ ಮಾಡ್ತೀನಿ. ಈಗ ಸದ್ಯಕ್ಕೇನಿದೆ, ಇವತ್ತಿನ ಸಭೆಗೆ ತಾವೆಲ್ಲ ಬಂದಿದ್ದೀರಿ, ನನಗೆ ಸಪೋರ್ಟ್ ಮಾಡಿದಿರಿ, ನನಗೆ ತುಂಬ ಖುಷಿ ಆಯಿತು. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹಿಂಗೆ ಇರಲಿ, ಹಿಂಗೆ ಇರಲಿ, ಮತ್ತು ನಮಗೆ ಜಯಶೀಲ್ ಮಾಡಿ ಎಲೆಕ್ಷನ್ನಲ್ಲಿ ಅಂತೇಳಿ ಕೇಳಿಕೊಂಡು ಕೈ ಮುಗಿತೀನಿ. ಧನ್ಯವಾದಗಳು.
Our sister told, he is very shy. Madam, you are not aware of their family members. You have heard Prithviraj Chauhan, what he did. Are you aware of? Prithviraj Chauhan kidnapped Sangeeta. And this man want to kidnap all your votes.
So please give votes. He is a freedom fighter. He is not feeling shy. Only he pretends to be feeling shy by seeing the woman, but he is not so. Please cast your vote. Really, he is a good fighter. He has arranged many seminars. I am seeing from past twenty years because I was associated with Lahari. He has conducted many programs. He was the general secretary. He was the vice president. Please cast your valuable votes. He is from a royal family. Asha Akamsha, he is not having anything. He wants to serve the society. Please cast him a valuable vote. Thank you, sir.
ಸಹಕಾರ ಸಂಘದ ಚುನಾವಣೆ ಏನಿದೆ ನಮ್ಮದು two thousand twenty four twenty nine, ಆ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ನಿಂತು ಗೆದ್ದು ಒಂದು ಆಡಳಿತದ ಚುಕ್ಕಾಣಿಯನ್ನು ಹಿಡ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ತಕ್ಕಂಥ ಒಂದು ಚುನಾವಣೆ. ಆ ಚುನಾವಣೆಯಲ್ಲಿ ಇವರು ಅಭ್ಯರ್ಥಿಯಾಗಿ ನಿಲ್ಲಬೇಕು ಸಾಮಾನ್ಯ ವರ್ಗದಿಂದ ಅಂತ ಒಂದು ಆಶಾಗೋಪುರವನ್ನು ಇಟ್ಕೊಂಡು ಒಂದು ಒಂದು ಕಾರ್ಯಕ್ರಮವನ್ನು, ಒಂದು ಚಿಕ್ಕ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅವರ ಎಷ್ಟು ಸೌಮ್ಯ ಸ್ವಭಾವ ಇದೆ ಅಂದರೆ, ಇಡೀ ಅವರ ಸೇವಾ ಅವಧಿಯಲ್ಲಿ, ಅಂದರೆ ಏನು ವಕೀಲ ವೃತ್ತಿಯಲ್ಲಿ, ನ್ಯಾಯವಾದಿಯ ವೃತ್ತಿಯಲ್ಲಿ ಯಾರನ್ನೂ ಟೀಕೆ ಮಾಡಲ್ಲ ಅವರು. ತುಂಬ ಸೌಮ್ಯ ಸ್ವಭಾವ. ಎಷ್ಟು ಹಚ್ಕೊಳ್ತಾರೆ ಅಂದರೆ ತುಂಬ ತುಂಬ ಹಚ್ಕೊಳ್ತಾರೆ. ಅವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗುಲ್ಬರ್ಗಾದಲ್ಲಿ ಬಾರಲ್ಲಿ ಎನ್ರೋಲ್ ಮಾಡ್ತಾರೆ. ಈಗ ಫಾರ್ಟಿ ಟೂ ಇಯರ್ಸ್ ಸರ್ವಿಸ್. ಬೇರೆಯವ್ರ ಥರ ಸರ್ಕಾರಿ ಕೆಲಸದಿಂದ ಬಂದವರು ಅಲ್ಲ ಏನಲ್ಲ, ನಲವತ್ತು ಎರಡು ವರ್ಷಗಳ ಕಾಲ ಸುದೀರ್ಘವಾಗಿ ತಮ್ಮ ವಕೀಲ ವೃತ್ತಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವ್ರ ಫಾದರು ಸ್ವಾತಂತ್ರ್ಯ ಹೋರಾಟಗಾರರು ಗೋಕುಲ್ ಸಿಂಗ್ ಅಂತ. ನಾನು ಅವರನ್ನು ಹತ್ತಿರದಿಂದ ನೋಡಿ ಮಾತಾಡಿಸಿದ್ದೀನಿ. ಸ್ವಾತಂತ್ರ್ಯ ಹೋರಾಟಗಾರರನ್ನು ಹತ್ತಿರದಿಂದ ನಾನು ಅವ್ರನ್ನ, ಗೋಕುಲ್ ಸಿಂಗ್ ಅಂತ ಅವರು, ಅವರು ಅವರ ಇಡೀ ಅವರ ಕುಟುಂಬದ ಎಲ್ಲ ಹಿನ್ನೆಲೆ ನೋಡಿದಾಗ ಒಳ್ಳೆ ಕುಟುಂಬದಿಂದ ಬಂದಿದ್ದಾರೆ, ಒಳ್ಳೆ ಶ್ರೀಮಂತ ಕುಟುಂಬದಿಂದನೂ ಬಂದಿದ್ದಾರೆ. ಅವ್ರಿಗೆ ಸಾಕಷ್ಟು ಲ್ಯಾಂಡ್ ಇದೆ, ಮನೆ ಇದೆ, ಎಲ್ಲ ಇದೆ. ಆಮೇಲೆ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಶಕ್ತಿ ಇದೆ.
ನಾವು ಚವ್ಹಾಣ್ ಅವರು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಭಾಳ ಸ್ನೇಹಿತರು. ಅಂದರೆ ಅವ್ರು ಹಿರಿಯರಾದರೂ ಸಹ ನಮಗೆ ಅವರಿಂದ ಈಗ ನಲವತ್ತೆರಡು ವರ್ಷ ಪ್ರಾಕ್ಟೀಸ್, ನಾವು ಇಪ್ಪತ್ತೆರಡು, ನಮಗಿಂತ ಒಂದು ಹದಿನೈದು ಇಪ್ಪತ್ತು ವರ್ಷ ದೊಡ್ಡವರು. ಆದರೂ ಸಹ ಯಾವತ್ತೂ ಅವರು ನಾನು ದೊಡ್ಡ ವ್ಯಕ್ತಿ, ದೊಡ್ಡವರು ಅಂತಂದು ನಮ್ಮನ್ನ ಇವತ್ತುವರೆಗೂ ಅವ್ರು ಟ್ರೀಟ್ ಮಾಡಿಲ್ಲ. ನಾನು ಲಹರಿ ಅಡ್ವೊಕೇಟ್ಸ್ ಫೋರಮ್ಮಲ್ಲಿ ಟ್ರೆಜರರ್ ಆಗಿದ್ದೆ. ಅವರು ಆವಾಗ ಜ ಜನ ಸೆಕ್ರೆಟರಿ ಆಗಿದ್ದರು. ನಂತರ ಈ ಚಿಂತನ ಮಂಥನ ಅಂತ ಒಂದು ಕಾರ್ಯಕ್ರಮ ನಡೆಯುತ್ತೆ ಲಹರಿಯಲ್ಲಿ. ಸುಮಾರು ಜನ ಬಂದಿದ್ದಾರೆ. ಲಹರಿ ಅವರು ಪಾರ್ಟಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ನಮ್ಮ ಪ್ರೆಸೆಂಟ್ ಸೆಕ್ರೆಟರಿ ಅವರು ಬಂದಿದ್ದಾರೆ, ಜಗದೀಶ್ ಅವರು. ಚಿಂತನ ಮಂಥನ ಸಭೆಯಲ್ಲಿ ನಡೆಸೋದು ಎಷ್ಟು ಕಷ್ಟ ಅಂದರೆ ನಮ್ಮ ಸಣ್ಣ ನಾಯಕರವರಿಗೂ ಗೊತ್ತದು. ಸುಮಾರು ಒಂದು ಒಂದು ನೂರು ಕ್ಲಾಸ್ ಮೇಲೆ ನಡೆಸಿದ್ದಾರೆ ಅವರು, ಆರ್ಗನೈಸ್ ಮಾಡಿದ್ದಾರೆ. ಲಹರಿ ಅಡ್ವೊಕೇಟ್ಸ್ ಫೋರಮಲ್ಲಿ ಅಷ್ಟು ಈಗ ಸುಮಾರು ಒಂದು ನಲವತ್ತರಿಂದ ಐವತ್ತು ಜನ ಇರ್ತಾರೆ. ಪ್ರತಿ ಗುರುವಾರ ದಿನ ನಡೆಯುತ್ತೆ ಕಾರ್ಯಕ್ರಮ ಚಿಂತನ ಮಂಥನ ಅಂತೇಳಿ. ಅಂಥ ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ಲಹರಿ ಅಡ್ವೊಕೇಟ್ಸ್ ಫೋರಮ್ ಮಾಡ್ಕೊಂಡು ಬಂದಿದೆ. ಆ ಒಂದು ಈ ಕಾರ್ಯಕ್ರಮಕ್ಕೆ ಚವ್ಹಾಣ್ ಅವರು ಸುಮಾರು ಒಂದು ಆರು ಏಳು ವರ್ಷದಿಂದ ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಈಗ ಇಂಥ ಕಾರ್ಯಕ್ರಮಗಳು ವಕೀಲರ ಬಗ್ಗೆ ಆಗಲಿ, ವಕೀಲರ ಉದ್ಧಾರಕ್ಕಾಗಲಿ, ವಕೀಲರ ಜ್ಞಾನಾರ್ಜನೆಗಾಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ ಚವ್ಹಾಣ್ ಅವರು. ನಾವು ಸಹ ಅವರಿಗೆ ಒಂದು ಆರು ವರ್ಷದಿಂದ ಈ ಲಹರಿ ಅಡ್ವೊಕೇಟ್ಸ್ ಫೋರಮಲ್ಲಿದ್ದೀವಿ. ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಹಾಗೆಯೇ ಈ ಚುನಾವಣೆ ಅಂತ ವಿಚಾರ ಬಂದಾಗ ಈಗ ಅವ್ರ ಹಿಂದೆ ಮಾಡಿರ್ತಕ್ಕಂಥ ಕಾರ್ಯಗಳು ಅವರಿಗೆ ನಿಜವಾಗಲೂ ಅವರಿಗೆ ಸಹಾಯ ಆಗುತ್ತೆ. ವಕೀಲರ ಬಗ್ಗೆ ಇರ್ತಕ್ಕಂಥ ಅವರಿಗೆ ಕಾಳಜಿ ಅವ್ರನ್ನ ಜಯಶೀಲನಾಗಿ ಮಾಡ್ ಮಾಡುತ್ತೆ ಅಂತ ನಾನು ನಂಬಿದ್ದೀನಿ. ಸುಮಾರು ಅಟ್ ಪ್ರೆಸೆಂಟ್ ಈಗ ವಕೀಲರ ಸಹಕಾರ ಸಂಘದಲ್ಲಿ ಮೂರು ಸಾವಿರದ ಒಂದುನೂರು ಜನ ಈಗ ಎಲಿಜಿಬಲ್ ವೋಟರ್ಸ್ ಇದ್ದಾರೆ. ಒಂಬತ್ತು ಸಾವಿರ ಚಿಲ್ಲರೆ ಮೆಂಬರ್ಸ್ ಇದ್ದರೂ ಸಹ ಮೂರು ಸಾವಿರದ ಒಂದು ನೂರು ಜನ ಇದ್ದಾರೆ. ಈಗ ಏನೋ ಮೊನ್ನೆ ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಮೀಟಿಂಗಲ್ಲಿ ಏನೋ ಒಂದು ನಿರ್ಣಯ ತೊಗೊಂಡಿದ್ದಾರೆ, ಎಲ್ಲ ವಕೀಲರಿಗೂ ಸಹ ಈ ಚುನಾವಣೆಯಲ್ಲಿ ಭಾಗಿಯಾಗುವಂಥ ಅವಕಾಶ ಸಿಗಬೇಕು ಅಂತೇಳಿ ಈಗ ಅದು ರಿಟ್ ಪಿಟಿಷನ್ ಫೈಲ್ ಮಾಡ್ತಾ ಇದ್ದಾರೆ. ಆದರೆ ಒಂಬತ್ತು ಸಾವಿರ ಜನ ಆಗುತ್ತೆ. ನೀವು ಮೊನ್ನೆ ನೀವೆಲ್ಲ ನೋಡಿದರೆ ಚುನಾವಣೆ ಯಾವ ರೀತಿ ನಡೀತಾವಂತೇಳಿ. ಇಲ್ಲಿ ಜಾತಿ, ಹಣಬಲ, ತೋಳ್ಬಲ ಎಲ್ಲ ರೀತಿ ಏನೇನು ಬೇಕು ರಾಜಕೀಯ ವ್ಯಕ್ತಿಗಳು ಎಮ್ ಎಲ್ ಎ ಎಲೆಕ್ಷನ್ಗೆ ಯಾವ ರೀತಿ ಮಾಡ್ತಾರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ವಕೀಲರ ಸಂಘದಲ್ಲಿ ಆಗುತ್ತೆ. ನೀವೆಲ್ಲ ನೋಡಿದ್ದೀರ. ಹಾಗೆಯೇ ನಾನು ಇವರು ಚವ್ಹಾಣ್ ಅವ್ರಿಗೆ ಹೇಳಿದಾಗ ಅವರು ಒಂದು ಮಾ ನಾನು ಅವ್ರಿಗೆ ಹೇಳಿದೆ ಒಂದು ಮಾತು, ನೋಡಿರಿ ಚವ್ಹಾಣ್ ಅವರೇ, ಎಲೆಕ್ಷನ್ ನಿಂತ್ಕೊಳ್ಳಿ, ಜಾತಿ ಹಣ ಯಾವಾಗ ಬರುತ್ತೆ ಅಂದರೆ ನೀವು ಯಾರಿಗೂ ಪರಿಚಯ ಇಲ್ಲ ಅಂದಾಗ ಬರುತ್ತೆ. ನೀವೆಲ್ಲರಿಗೂ ಪರಿಚಯ ಇದ್ದಾಗ ಜಾತಿ ಹಣ ಅನ್ನೋದು ವಿಚಾರ ಬರೋದೇ ಇಲ್ಲ ಇಲ್ಲಿ. ಈ ನಮ್ಮ ಸಂಘದ ಉದ್ದೇಶಗಳು ಏನಿದಾವೆ ಅಂದ್ರೆ, ಅವರು ಲಾಸ್ಟ್ ಟೈಮ್ ಒಂದು ಮೀಟಿಂಗಲ್ಲಿ ಬಂದಾಗ ಅವರು ಒಂದು ಮಾತು ಹೇಳಿದರು, ಇಲ್ಲ ನಾವು ಯಾವುದು ಜಾತಿಗಂತಲ್ಲ ಎಲ್ಲ ವಕೀಲರಿಗೂ ಇದರಿಂದ ಬೆನಿಫಿಟ್ ಆಗಬೇಕಂತೇಳಿ. ನಾವು ಸಹ ನಮ್ಮ ಸಂಘಗಳು ನಾವು ಕಟ್ಕೊಂಡು ಆದರೂ ಸಹ ನಮ್ಮ ಸಂಘದಿಂದ ಎಲ್ಲರಿಗೂ ಒಳ್ಳೇದಾಗಬೇಕು. ಆಮೇಲೆ ಬಸವಣ್ಣನ ನೀತಿ ಏನಿದೆ ಅಂದರೆ, ಯಾರು ಏನು ಏನು ಜಾತಿ ಭೇದಗಳನ್ನು ಮರೆತು ಏನು ಮಾಡ್ಬೇಕಂತಂದು ಹೇಳಿತ್ತು, ಅದೇ ಒಂದು ಇದರಲ್ಲಿ ನಾವು ಹೋಗ್ತಾ ಇದ್ದೀವಿ. ಯಾರ್ಯಾರು ನಮ್ಮೋರು ಅಂತ ಬರ್ತಾರೆ ಎಲ್ಲರೂ ನಮ್ಮೋರು ಅಂತ ನಾವು ಸೇರಿಸಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈಗ ಚವ್ಹಾಣ್ ಅವರು ಏನು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ, ದಯವಿಟ್ಟು ಅವರಿಗೆ ಒಳ್ಳೇದಾಗಲಿ, ಅವರಿಗೆ ತಮ್ಮೆಲ್ಲ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಜಾತಿ ಭೇದವನ್ನೆಲ್ಲ ಮರೆತು ಅವ್ರಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತು ಮುಗಿಸ್ತಾರೆ.
ಚವ್ಹಾಣ್ ಅವರು ಈಗ ಬೆಂಗಳೂರು ಸಹಕಾರ ಸಂಘದ ಚುನಾವಣೆಯಲ್ಲಿ ಬರ್ತಿದ್ದಾರೆ. ಒಬ್ಬ ಸ್ವಾತಂತ್ರ್ಯ ಯೋಧನ ಮಗನಾಗಿ ಇದ್ದಾರೆ, ಅದು ಭಾಳ ಹೆಮ್ಮೆ. ಅದಕ್ಕೆ ನಾನು ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಆಮೇಲೆ ಚವ್ಹಾಣ್ ಅವ್ರ ವ್ಯಕ್ತಿತ್ವ ಈಗೆಲ್ಲ ಹೇಳಿದರು, ಚಂದ್ರು ಹೇಳಿದ್ರು ಹೇಳಿದರು ಎಲ್ಲರ ಜೊತೆಗೂ ಬೆರೆಯುವಂಥ ಒಡನಾಟ. ಬಟ್ ಇಲ್ಲಿ ಎಲ್ಲಿ ತನಕ ಅವ್ರು ಇನ್ನೂ ಈ ಸಾರ್ವಜನಿಕ ರಂಗಕ್ಕೆ ಬಂದಿರಲಿಲ್ಲ ಈ ಓಪನ್ ಚುನಾವಣೆಗೆ. ಆದರೆ ಲಹರಿಯಲ್ಲಿ ತಾವು ತಮ್ಮನ್ನು ತೊಡಸ್ಕೊಂಡು ಲಹರಿಯನ್ನು ಅದರದ್ದಾದ ಒಂದು ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಕೂಡ ವಕೀಲರದೇ ಇದೆ, ವಕೀಲರ ಸಂಘದಲ್ಲಿದ್ದಾರೆ, ವಕೀಲರ ಸಂಘ ಸದಸ್ಯರು ಎಲ್ಲ ಸೇರ್ಕೊಂಡಿದ್ದಾರೆ. ಅಲ್ಲಿ ಅವರು ಆಲ್ರೆಡಿ ಒಂದು ಸಾರ್ವಜನಿಕ ರಂಗದಲ್ಲಿ ಎಂಟ್ರಿ ಆಗಿದ್ದಾರೆ. ಹಾಗಾಗಿ ಸಹಕಾರ ಸಂಘಗಳಾಗಲಿ ವಕೀಲರ ಸಂಘಗಳಾಗಲಿ ಹೇಗೆ ನಡೆಸಬೇಕು, ಹೇಗೆ ವಕೀಲರ ಜೊತೆಗೆ ನಾವು ಹೊಂದಾಣಿಕೆ ಮಾಡ್ಕೋಬೇಕು, ಹೇಗೆ ವಕೀಲರ ಜೊತೆಗೆ ನಾವು ಬೆರ್ಕೋಬೇಕು ಅನ್ನೋ ಒಂದು ಅನುಭವ ಇದೆ. ಹಿರಿಯರು ಅವರ ಸರ್ವೀಸಷ್ಟು ನನ್ನ ನಮ್ಮ ವಯಸ್ಸಷ್ಟು ಸರ್ವೀಸ್ ಅಂದ್ರೆ ನಮ್ದು ಇನ್ನೂ ಒಂದು ಈಗ ಐವತ್ತು ದಾಟಿದ್ದೇವೆ, ಬಟ್ ಒಂದು ಹತ್ತು ವರ್ಷ ಕಡಿಮೆ ಇದ್ದೇವೆ, ಅಷ್ಟು ಸಹ ವಯಸ್ಸಾಗಿದೆ, ಅನುಭವ ಜಾಸ್ತಿ ಇದೆ. ಈ ಅನುಭವ ಇದ್ದಂಥವ್ರು ಈ ಸಹಕಾರಿ ಕ್ಷೇತ್ರಕ್ಕೆ ಬಂದರೆ ಭಾಳ ಅನುಕೂಲ. ಸುಮ್ಮನೆ ಈಗ ನಮ್ಮ ವಕೀಲ ಸಂಘದಲ್ಲಿ ಬಂದು ಎಲೆಕ್ಷನ್ ಮಾಡೋದು ಬೇರೆ, ವಕೀಲ ಸಂಘದಲ್ಲಿ ಯಾವುದೇ ಹಣಕಾಸಿನ ವ್ಯವಹಾರ ಇರೋದಿಲ್ಲ. ಬಟ್ ಇದೇ ಏನೋ ಹೋರಾಟ ಮಾಡು, ಸ್ಟ್ರೈಕ್ ಮಾಡು, ಗಲಾಟೆ ಮಾಡು, ಕೂಗು ಬಿಟ್ಟರಿಲ್ಲ. ಬಟ್ ಇಲ್ಲಿ ಏನಾಗುತ್ತೆ, ಸಹಕಾರಿ ಕ್ಷೇತ್ರ ಸಹಕಾರ ರಂಗದಲ್ಲಿ ಫೈನಾನ್ಷಿಯಲ್ ವಿಚಾರ ಇರೋದ್ರಿಂದ ಅಲ್ಲಿ ಸ್ವಲ್ಪ ತೂಕವಾದ ವ್ಯಕ್ತಿ, ಸೂಕ್ತವಾದ ವ್ಯಕ್ತಿ, ಸಂಸ್ಥೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಆ ಮೈಂಡ್ ಸೆಟಪ್ ಇರ್ತಕ್ಕಂಥ ವ್ಯಕ್ತಿಯನ್ನು ನಾವು ಗೆಲ್ಲಿಸಿದರೆ ಒಳ್ಳೆಯದು.
ಈಗ ನಮ್ಮ ಕ್ಯಾಂಡಿಡೇಟ್ ಏನಿದ್ದಾರೆ ಚವ್ಹಾಣ್ಜಿಯವರು, ಸುಮಾರು ನನಗೆ ಹದಿನೈದು ವರ್ಷದಿಂದ ಸ್ನೇಹಿತರು. ಮತ್ತು ನಾನು ಎಲೆಕ್ಷನ್ ನಿಂತಾಗಲೂ ಸಹ ನನಗೆ ಒಳ್ಳೆ ಸಪೋರ್ಟ್ ಮಾಡಿದ್ರು. ಹೈಕೋರ್ಟಲ್ಲಿ ನಾನು ಎರಡು ಸಲ ಗವರ್ನಿಂಗ್ ಕೌನ್ಸಿಲ್ ನಿಂತಿದ್ದೆ, ಅವಾಗಲೂ ಸಹ ಒಳ್ಳೆ ನನಗೆ ಸಪೋರ್ಟನ್ನು ಮಾಡಿದ್ದಾರೆ. ಮತ್ತು ಇಂಥ ವ್ಯಕ್ತಿ ನಮ್ಮ ಸಹಕಾರ ಸಂಘಕ್ಕೆ ಬಂದರೆ, ಅವರು ಸುಮಾರು ನನಗೆ ಅಜೆಂಡಾ ಹೇಳಿದ್ದಾರೆ. ಈಗ ಏನು ಏನು ಪ್ರಾಡಕ್ಟ್ ಬರ್ತಾ ಇದೆ ಅದು ರೇಟ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿದ್ದಾರೆ ನನ್ನ ಹತ್ರ. ವಕಾಲತ್ತಾಗಿರ್ಬೋದು, ಮತ್ತೊಂದು, ಮತ್ತು ಪೋಸ್ಟ್ ಕವರ್ಸ್ ಆಗಿರ್ಬೋದು, ಮತ್ತು ನಮ್ಮ ಲೋನ್ಸ್ ಏನು ಕೊಡ್ತಾ ಇದ್ದಾರೆ ಅದ್ರದ್ದು ಏನೋ ಸ್ವಲ್ಪ ಡಿಸ್ಕಷನ್ ಮಾಡಿದ್ದಾರೆ ಅವರು. ಅವ್ರ ಅಜೆಂಡಾ ಚೆನ್ನಾಗಿದೆ. ಬಟ್ ಇಂಥ ಸರಳ ಸಜ್ಜಿ ಸಜ್ಜನಿಕೆಯ ವ್ಯಕ್ತಿ ಬಂದರೆ ನಮಗೆ ಡೆಫಿನೆಟಾಗಿ ನಮ್ಮ ಅಡ್ವೊಕೇಟ್ಸ್ಗೆ ಹೆಲ್ಪ್ ಆಗುತ್ತೆ. ಅವ್ರಿಗೆ ಭಗವಂತ ಒಳ್ಳೆ ಆಯುಷು, ಆರೋಗ್ಯ, ಯಶಸ್ಸು, ಮತ್ತು ಅವ್ರಿಗೆ ಒಳ್ಳೆ ಒಂದು ವಿನ್ನಿಂಗ್ ಅಪ್ ಪೊಸಿಷನ್ ಕೊಡಲಿ ಅಂತೇಳಿ. ಇಲ್ಲೇನು ಮಹಾ ದೊಡ್ಡದೇನಲ್ಲ, ಈಗ ನಾವು ಸುಮಾರು ಇಲ್ಲ ಒಂದು ನೂರು ಜನ ಕೂತಿದ್ದೀವಿ. ನಾವು twenty five twenty five vote ಹಾಕ್ಸಿದ್ರೆ ಎಷ್ಟು ಆಗ್ಬಿಡುತ್ತೆ, ಎರಡೂವರೆ ಸಾವಿರ ಆಗೋಗ್ಬಿಡುತ್ತೆ. ಸೊ ಎಲ್ಲರೂ ಸಹ ನಾವು ಪರ್ಸ್ನಲ್ ಆಗಿ ಅವ್ರನ್ನ ಹೆಸರು ತಗೊಂಡು ಇಂಥ ವ್ಯಕ್ತಿಗೆ ನಾವು ದಯವಿಟ್ಟು ವೋಟ್ ಮಾಡಿದ್ರೆ ನಮ್ಮ ಸಹಕಾರ ಸಂಘಕ್ಕೂ ಒಳ್ಳೇದಾಗುತ್ತೆ, ನಮ್ಮ ಅಡ್ವೊಕೇಟ್ಸ್ಗೂ ಒಳ್ಳೇದಾಗುತ್ತೆ.
ಚವ್ಹಾಣ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವರೊಬ್ಬರು ಸಾಧು ಸಂತರ ಥರ, ಯಾವಾಗಲೂ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರುವಂಥ ವ್ಯಕ್ತಿ ಅಂದರೆ ಚವ್ಹಾಣ್ ಸರೇ. ದಯವಿಟ್ಟು ಇವ್ರನ್ನ ಬೆಂಬಲಿಸಿ, ಗೌರವಿಸಿ, ಅವ್ರಿಗೆ ಮತಗಳನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾನೆಲ್ಲ ವಕೀಲ ಬಂಧುಗಳಲ್ಲಿ ಕೇಳ್ತೀನಿ.
ನನ್ನ ಪ್ರಾಕ್ಟೀಸ್ ಬಂದು ಹದಿನೆಂಟು ವರ್ಷದಿಂದ ಎವ್ರಿ ಡೇ ಚವ್ಹಾಣ್ ಅವ್ರನ್ನ ಸಿವಿಲ್ ಕೋರ್ಟ್ ಕಾಂಪೌಂಡ್ ಒಳಗೆ ನೋಡ್ತಾ ಇರ್ತೀನಿ. ಅವರು ಎಲ್ಲರನ್ನೂ ಮಾತಾಡಿಸೋ ರೀತಿ, ನಡ್ಸ್ಕೊಳೋ ರೀತಿ, ಎಲ್ಲರೂ ಅವ್ರ ಬಗ್ಗೆ ಇರೋ ಒಳ್ಳೆ ಅಭಿಪ್ರಾಯ. ಚವ್ಹಾಣ್ ಅವ್ರಿಗೆ ಎಲೆಕ್ಷನ್ ಗೆಲ್ಲಕ್ಕೆ ಇದೊಂದು ಮಾನದಂಡ. ಹಾಗಾಗಿ ನಾವೆಲ್ಲರೂ ಅವ್ರನ್ನ ಬೆಂಬಲಿಸಿ ಎಲೆಕ್ಷನ್ ಗೆಲ್ಸೋಣ.
ನಾನು ಕಂಡಿದ್ದು ಇಪ್ಪತ್ತ್ಮೂರು ವರ್ಷ, ನಾನು ಎರಡು ಸಾವಿರದ ಒಂದರಲ್ಲಿ ಅವ್ರನ್ನ ಮೀಟ್ ಮಾಡಿದ್ದು ಲಾಯರ್ ಕೆಲಸದಲ್ಲಿ. ನಮ್ಮ ಡಿ ಕೆ ಡಿ ದಿವಾಕರ್ ಅಂತ ಎಮ್ ಎನ್ ನೆಹರು ಅಸೋಸಿಯೇಟ್ಸಲ್ಲಿ ನಮಗೆ ಅವ್ರ ಪರಿಚಯ ಆಗಿದ್ದು. ಅವತ್ತಿನ ಇವತ್ತುವರೆಗೂ ನಾನು ಜಾಯಿಂಟ್ ವಕಾಲತ್ತು ಹಾಕ್ತಾ ಇದ್ದೀನಿ. ಯಾವುದಾದ್ರು ಕೇಸ್ ಪ್ರಾಬ್ಲಮ್ ಬಂದಾಗ ಅವ್ರನ್ನ ಮೀಟ್ ಮಾಡ್ತೀನಿ, ಅವರು ಸಜೆಷನ್ ತಗೊಳ್ತೀನಿ, ಗುಡ್ ಸಜೆಷನ್ ಕೊಡ್ತಾರೆ. ಆಮೇಲೆ ಕ್ಲೈಂಟ್, ನನ್ನ ಕ್ಲೈಂಟ್ ಇದ್ದರೆ ಯಾವತ್ತೂ ಓವರ್ಟೇಕ್ ಮಾಡೋದಾಗಲಿ, ಅವ್ರನ್ನ ಹೇಳ್ಕೊಳ್ಳೋದಾಗಲಿ, ಅವ್ರ ಫೀಸ್ ತೊಗೊಳೋದು, ಫೀಸ್ ವಿಷಯದಲ್ಲಿ ಮಾತ್ರ ಕೇಳೋದೇ ಇಲ್ಲ ಅವರು. ಹೇ ಸುರೇಶ್ ಏನೋ ಮಾಡ್ಕೊಳ್ಳಿ, ಅದೇನೋ ನೋಡಿ, ಏನು ಕೊಡ್ತೀರೋ ಕೊಡಿ, ಇದೇ ಸ್ವಭಾವ ಬಿಟ್ಟರೆ ಬೇರೆ ಏನೂ ಇಲ್ಲ. ನನ್ನ ನಾನೇ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಕೆಲಸ ಜಾಸ್ತಿ, ಮಾತು ಮಾತ್ರ ತುಂಬ ಕಡಿಮೆ. ಎಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಗೊತ್ತಾಗೋದಿಲ್ಲ, ನಾವೇ ತಿಳ್ಕೊಬೇಕು, ಅವ್ರ ಬಾಯಲ್ಲಿ ಹೇಳೋದಿಲ್ಲ.
ನಾವೆಲ್ಲ ಸೇರಿ ಅವ್ರನ್ನ ಈಗ ನಿಲ್ಲಿಸಿದ್ದೇವೆ. ಅವ್ರ ಜವಾಬ್ದಾರಿ ಅಲ್ಲ, ನಮ್ಮ ಜವಾಬ್ದಾರಿ ಅವ್ರನ್ನ ಗೆಲ್ಲಿಸ್ಕೊಳ್ಳೋದು. ಅವರೇನಾದರೂ ಅಕಸ್ಮಾತ್ ಏನಾದರೂ ಕೆಳ ಆ ಹಂತ ಏನಾದರೂ ಕಡಿಮೆ ಓಟುಗಳಲ್ಲಿ ಏನಾದರೂ ಇದಾದರೂ ಸಮೇತ ನಾವು ಸೋತ ರೀತಿ ಆಗತ್ತೆ. ಆದ್ದರಿಂದ ನಾವೇ ಕಂಟೆಸ್ಟ್ ಮಾಡ್ತಾ ಇದ್ದೀವಿ ಅನ್ನೋ ಮನೋಭಾವನೆ ಇಟ್ಕೊಂಡು ನಾವು ಅವ್ರನ್ನ ಗೆಲ್ಲಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು ಅನ್ನೋದು ನನ್ನ ಉದ್ದೇಶ.
ಚವ್ಹಾಣ್ ಸರ್ರು ಫಸ್ಟು ನನ್ನ ಮೀಟ್ ಮಾಡಿದಾಗ ಅವ್ರನ್ನ ಒಂದು ಟ್ವೆಂಟಿ ಟ್ವೆಂಟಿ ಟೂ ಇಯರ್ಸಿಂದ ನೋಡ್ತಾ ಇದ್ದೀನಿ. ಚವ್ಹಾಣ್ ಸರ್ರು ತುಂಬ ಎಕ್ಸ್ಪೀರಿಯನ್ಸ್ಡ್ ಅಡ್ವೊಕೇಟ್ ಅವರು, ಸೀನಿಯರ್ ಅಡ್ವೊಕೇಟ್ ಇದ್ದಾರೆ. ಅವ್ರು ನಾನು ಕೇಳ್ಕೊಂಡಾಗ ಸರ್ ನಾನು ಕ್ಯಾಂಡಿಡೇಟ್ ಆಗ್ತಾಯಿದ್ದೀನಿ ಅಂತ ನನಗೊಂದು ನಿಮಿಷ ಆಶ್ಚರ್ಯ ಆಯಿತು. ಏನು ಸರ್ ಇಷ್ಟು ವರ್ಷ ಬಂದಿಲ್ಲ ಇದಕ್ಕೆ? ನಾನು ಲಾರಿ ಫಾರ್ಮು ಮತ್ತು ಬೇರೆ ಬೇರೆ ಫೋರಮಲ್ಲಿ ನಾನು I used to see him. Is a very simple down to earth guy. ಅವರು ಸೊಸೈಟಿ ಒಂದು ಸರ್ವಿಸ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಕಂಟೆಸ್ಟ್ ಮಾಡ್ತಾಯಿದ್ದಾರೆ Chauhan sir. R B Chauhan sir ಗೆಲ್ಲಬೇಕು ಅನ್ನೋ ಒಂದು ಇದರಲ್ಲಿ ಕೆಲಸ ಮಾಡೋಣ ಮುಂದೆ ಅಂತ ಹೇಳ್ತಾ ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ನಾವು.
ನಾವು ಯಾವುದೇ ರೀತಿಯಾದಂಥ ಹಿಂದೆ ಮುಂದೆ ಹೇಳೋ ಪ್ರಶ್ನೆ ಬರೋದಿಲ್ಲ. ನಾನು ನೇರವಾಗಿ ಚವ್ಹಾಣ್ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಇವಾಗ ಹೇಳ್ತಾ ಇದ್ದೀನಿ. ಮುಂದೆ ನಿಂತ್ಕೊತೀನಿ. ಅವ್ರು ಅಲ್ಲೇ ಯಾವುದೇ ಕಾರಣಕ್ಕೂ ನಾವು ಹಿಂದೆ ಸರಿ ಅಂತ ಪ್ರಶ್ನೆ ಇಲ್ಲ. ಒಬ್ಬೊಬ್ರು ಹೇಳ್ತಾರೆ ಹಿಂದೆ ಇವತ್ತು ಹೇಳ್ತಾನೆ ನಾಳೆಗೆ ಹಿಂದೆ ಹೋಗ್ಬಿಡ್ತಾನೆ ಅಂತ. ನಾನು ಇವತ್ತು ಹೇಳಿದ್ದೀನಿ, ಯಾವತ್ತು ಇವ್ರ ಕಡೆಯವರೆಗೂ ಇವ್ರು ಗೆಲ್ಲಿಸೋವರೆಗೂ ನಾವು ನಿಂತಿರ್ತೀವಿ. ನಮ್ಮ ಸಹಕಾರ, ನಮ್ಮ ಸ್ನೇಹಿತರೆಲ್ಲ ಸಹಕಾರ ಇರ್ತದೆ. ನೀವು ಅದು ನಮ್ಮ ವಕೀಲರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಡಿ ಅಂತ ನಿಮ್ಮ ಮಾರ್ಗದರ್ಶನ ನಮಗೆ ಬೇಕು ಅಂತ ಕೇಳ್ಕೊತೀನಿ ಅಷ್ಟೆ.
ಆತ್ಮೀಯ ವೀಕ್ಷಕರೇ, ಬೆಂಗಳೂರು ವಕೀಲರ ಸಹಕಾರ ಸಂಘದ ಈ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಚುನಾವಣೆಯ ಒಂದು ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನದ ಸ್ಪರ್ಧೆಯಾಗಿ ಸ್ಪರ್ಧಿಸಿರುವಂತಹ ಆರ್ ಜಿ ಚೌಹಾಣ್ ರವರ ಅಭಿಮಾನಿಗಳು ಮತ್ತು ಹಿತೈಷಿಗಳು ಹಾಗೆ ವಕೀಲ ವೃಂದದ ಎಲ್ಲ ಮಿತ್ರರು ಸಹ ಭಾಗವಹಿಸಿ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಅವರ ಬಗ್ಗೆ ಮೆಚ್ಚುಗೆಯ ನುಡಿಗಳನ್ನು ಆಡಿದ್ರು ಮತ್ತು ಅವರಿಗೆ ನಮ್ಮ ಬೆಂಬಲ ಇದೆ ಅಂತ ಬೆಂಬಲವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಎಲ್ಲರನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ಚುನಾವಣೆಯಲ್ಲಿ ಆರ್ ಜಿ ಚೌಹಾಣ್ ರವರು ಸ್ಪರ್ಧಿಸಿ ಜಯಶಾಲಿಯಾಗಲಿ ಅಂತ ನಾವು ಸಹ ಸೋಷಿಯಲ್ ಟಿವಿಯಿಂದ ಶುಭಾಶಯವನ್ನ ಹೇಳ್ತೇವೆ. ಎಲ್ಲ ಗೆಳೆಯರೊಂದಿಗೆ, ಎಲ್ಲ ಅಭಿಮಾನಿಗಳೊಂದಿಗೆ ಇದು ಇಂದಿನ ಸುಂದರ ಕಾರ್ಯಕ್ರಮ, ಈ ಪೂರ್ವಭಾವಿ ಸಭೆ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.
ಸಹಕಾರಂ ಸಹಕಾರಂ.